ಬಾಳೆಹೊಸೂರು ಗ್ರಾಮದಲ್ಲಿ ಹಡಪದ ಅಪ್ಪಣ್ಣನವರ 891ನೇ ಜಯಂತಿ ಆಚರಣೆ. ಲಕ್ಷ್ಮೇಶ್ವರ ತಾಲೂಕಿನ ಕಡೆಯ ಗ್ರಾಮ ಬಾಳೆಹೊಸೂರು ಗ್ರಾಮ ಪಂಚಾಯಿತಿಯಲ್ಲಿ ಮತ್ತು ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಿವಶರಣ ಹಡಪದ ಅಪ್ಪಣ್ಣನವರ 891ನೇ ಜಯಂತಿಯನ್ನು ಅಪ್ಪಣ್ಣನವರ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸುವುದರೊಂದಿಗೆ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಪ್ರಾಥಮಿಕ ಶಾಲೆಯಲ್ಲಿ ನಡೆದ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಕುರಿತು ಶಿಕ್ಷಕರು ಹಾಗೂ ಹಿರಿಯ ಮುಖಂಡರು ಮಾತನಾಡಿದರು. ಈ ಸಮಯದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು, ಶಾಲೆಯ ಶಿಕ್ಷಕ ವೃಂದದವರು ಮತ್ತು ಸಮಾಜ ಬಾಂಧವರು ಉಪಸ್ಥಿತರಿದ್ದರು. ವರದಿ: ವೀರಣ್ಣ ಹಡಪದ, ನಮ್ಮ ಲಕ್ಷ್ಮೇಶ್ವರ.
ಪಂಚಾಯತಿ ಅಧ್ಯಕ್ಷ ಸದಸ್ಯರುಗಳೇ ಹಾಗೂ ಹಡಪದಪ್ಪಣ್ಣ ಸಮಾಜದ ಅಧ್ಯಕ್ಷ ಸದಸ್ಯರು, ಕಾರ್ಯದರ್ಶಿಗಳೇ ಹಾಗೂ ಊರಿನ ಎಲ್ಲ ಪ್ರಮುಖ ಹಿರಿಯರೇ, ಶಿಕ್ಷಣ ಪ್ರೇಮಿಗಳೇ ಹಾಗೂ ಯುವಕರೇ, ಎಲ್ಲರಿಗೂ ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನಮ್ಮ ಶಾಲೆ ವತಿಯಿಂದ, ಮುದ್ದು ಮಕ್ಕಳ ವತಿಯಿಂದ, ಎಲ್ಲ ಶಿಕ್ಷಕರ ವತಿಯಿಂದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ವಂದನೆಗಳು, ಅಭಿನಂದನೆ. ಅದೇ ತೆರನಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಮುದ್ದು ಮಕ್ಕಳು ತಮಗೆಲ್ಲರಿಗೂ ಸಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕಾಗಿ ತಮಗೂ ಕೂಡ ವಂದನೆಗಳು, ಅಭಿನಂದನೆಗಳು. ಎಲ್ಲರೂ ಅಲ್ಲೇ ಕುತ್ಕೊಳ್ರಿ. ಕೊಡ್ಬಾರ ಬರ್ರಿ, ಇಬ್ರು ಬರ್ರಿ.
ಆಡ್ಬೇಕಂದ್ರೆ ಇವತ್ತಿನ ದಿವಸ ನನಗೆ ತುಂಬ ಸಂತೋಷ ಅನಿಸ್ತತಿ. ಯಾಕಂದ್ರೆ ಹೋದ ಸಾರಿನ ಸಹಿತ ಸಮುದಾಯದ ಅಪ್ಪಣ್ಣ ಸಮುದಾಯದ ಸಿಬ್ಬಂದಿ ವರ್ಗನ ಬಂದಿತ್ತು. ಹೋದ ಸಲನೂ ಭಾಳ ಚೆನ್ನಾಗಿ ಇದು ಮಾಡಿದ್ವಿ. ಈ ಸಾರಿನೂ ಸಹ ನಮ್ಮ ಸೌಭಾಗ್ಯ ಅನಿಸ್ಬೋದು. ಇವತ್ತು ಹಡಪದ ಅಪ್ಪಣ್ಣ ಸಮುದಾಯದ ಕಾರ್ಯದರ್ಶಿಗಳು, ಅಧ್ಯಕ್ಷರು, ಶಿಕ್ಷಣ ಪ್ರೇಮಿಗಳು, ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಸರ್ವರು ಅವರಿವರನ್ನದು ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದೊಳಗೆ ಇವತ್ತು ನಮ್ಮ ಶಾಲೆ ಒಳಗೆ ಹಾಜರಾಗಿ ಈ 887ನೆಯ ಹಡಪದ ಅಪ್ಪಣ್ಣ ಜಯಂತಿ ಉತ್ಸವದ ಅಂಗವಾಗಿ ಇಲ್ಲಿ ಈ ಶುಭ ಮುಂಜಾನೆಯ ಸಮಯದಲ್ಲಿ ಈ ಸುಂದರವಾದ ಒಂದು ವಾತಾವರಣದಲ್ಲಿ ಇಲ್ಲಿ ವಿಹಂಗನಗೊಂಡಿರುವುದು ಬಹಳ ಸಂತೋಷದಾಯಕ ಅನಿಸ್ತತಿ. ತಮ್ಮೆಲ್ಲರನ್ನ ಹೃದಯಪೂರ್ವಕವಾಗಿ ಈ ಹಡಪದಪ್ಪಣ್ಣ ಜಯಂತಿ ಉತ್ಸವದ ಅಂಗವಾಗಿ ತಮ್ಮೆಲ್ಲರನ್ನ ಹೃದಯಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತಿಸಿಕೊಳ್ಳುತ್ತಾ, ಇಲ್ಲಿ ನಾನೇನು ಭಾಳ ಮಾತಾಡಂಗಿಲ್ಲ. ಹಡಪದಪ್ಪಣ್ಣವ್ರ ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ವರ್ಷ ಅಲ್ಲ, ಒಂದು ತಾಸಲ್ಲ, 10 ನಿಮಿಷ ಅಲ್ಲ, ಸಾಲಲ್ಲ ಅವ್ರ ಬಗ್ಗೆ ಮಾತಾಡಕ್ಕೆ, ಸಮಯ ಇಲ್ಲ. ಅಷ್ಟು ಅವರು ಕ್ರಾಂತಿಕಾರಿಗಳಂತ ಹೇಳ್ಬೋದು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಎಲ್ಲರಿಗೂ ನನ್ನ ಶುಭೋದಯವನ್ನು ತಿಳಿಸುತ್ತಾ, ಇಲ್ಲಿ ಹಡಪದಪ್ಪಣ್ಣವರ ಬಗ್ಗೆ ಹೇಳ್ಬೇಕಂದ್ರೆ ಸ್ವಲ್ಪ ಸಂಕ್ಷಿಪ್ತವಾಗಿ, ನಾನೇನು ಹೆಚ್ಚಿಗೆ ಹೇಳಲ್ಲ, ಸ್ವಲ್ಪ ಹೇಳ್ತೀನಿ. ಫಸ್ಟು, ಒಂದೆರೆಗೆ ನಿಲ್ಲಬೇಡ.